ಅತ್ತೆ, ನನಗೆ ಇಲ್ಲಿ ನೋಡಿಲೆ, ಸಮಾಧಾನದಾಗ ಮಾತಾಡಿ ಮಾತಾಡಿ ಅಲ್ಲೇ ಸಾಕಾಗ್ಬಿಟ್ಟೈತೆ. ಎಷ್ಟು ಸಮಾಧಾನ ಮಾಡ್ಕೊಂಡು ಮಾತಾಡಿದ್ರು ನಮ್ಮಮ್ಮ ಮಾತ್ರ ಸಮಾಧಾನದಾಗಿರಲ್ಲ, ಸಮಾಧಾನದಾಗ ಮಾತಾಡಲ್ಲ. ಏನು ಎಲ್ಲದಕ್ಕೂ ಭಾಳ ಓವರಾಗಿ ಆಡ್ತೈತೆ ನಮ್ಮಮ್ಮ. ಅದು ಯಾಕೆ ಹಂಗೆ ಆಡ್ತೈತೇನೋ. ಈಗೆಲ್ಲ ಊರಲ್ಲೆಲ್ಲ ನಮ್ಮ ಅಯ್ಯೋ ಭೂಮಿ ಗ್ರೇಟಪ್ಪ ಗ್ರೇಟು ಅಂತಾರಲ್ಲ, ಅದಕ್ಕೆ. ಹಾಂ, ಈಗ ನಮ್ಮ ದೊಡ್ಡಮ್ಮನ ಬೇರೆ ಮಕ್ಕಳಿಲ್ಲ, ಭೂಮಿ ನಿನಗೆ ಒಬ್ಬನೇ ಮಗ ಆಗಿರೋದಕ್ಕೂ ನೀನೇ ಗ್ರೇಟ್ ಕಣಮ್ಮ, ನಿನ್ನ ಮಗನ ಚೆನ್ನಾಗಿ ನೋಡ್ಕೊಂತೀಯ, ನೀನು ನಿನ್ನ ಗಂಡ ಇಬ್ಬರು ಕೆಲಸದಾಗಿದ್ದೀರಾ ಅಂತ ಹೇಳಿ ಹೇಳೋದಕ್ಕೆ ನಮ್ಮ ಅಮ್ಮ ಒಂಥರ ಏನೋ ಇವಾಗ ನನ್ನ ಥರ ಯಾರೂ ಇಲ್ಲ ಅನ್ನಿಸ್ಬಿಟ್ಟೈತೆ ನಮ್ಮ ಅಮ್ಮಗೆ, ಆ ಥರ ಅನ್ನಿಸ್ತೈತೆ.
ಮಾತಾಡ್ತೀನಿ ಬಿಡು ನಿಮ್ಮ ಅಮ್ಮ ಇಂತಾಗೆ, ನಾನು ಮಾತಾಡ್ತೀನಿ, ಭೂಮಿಗೆಲ್ಲ ಹೇಳ್ತೀನಿ, ಸುಮ್ಮನಿರು, ನೀನೇನು ಮಾತಾಡ್ಬೇಡ, ಸುಮ್ಮನೆ ಇದ್ಬಿಡು. ಏ ನೀವು ಸುಮ್ಮನಿರ್ರಿ, ಈಗ ಅಮ್ಮ ಏನು ಕರ್ಸಿದ್ದೀನಿ ತಾನೆ, ಅಮ್ಮ ಎಲ್ಲ ಮಾತಾಡ್ತೀನಿ, ನೀವು ಮಾತಾಡಬೇಡ್ರಿ. ನೀವು ಮಾತಾಡಿದ್ರೆ ಅತ್ತೆಗೆ ಸಿಟ್ಟು ಬರುತ್ತೆ. ಸೊ ಹಂಗೆ ಮತ್ತೆ ಸಿಟ್ಟಾಗೆ ಯಾರಿಗೆ ಆಗಲಿ ಒಳ್ಳೆ ಮಾತು ಬರಲ್ಲ, ಕೋಪದಲ್ಲಿ ಏನು ಮಾತಾಡ್ತೀವಿ ಅನ್ನೋದು ಗೊತ್ತಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇದ್ಬಿಡ್ರಿ. ಈಗ ನಮ್ಮಮ್ಮ ಮಾತಾಡೋವರೆಗೂ ಸುಮ್ಮನಿರ್ರಿ. ಭೂಮಿ ಭೂಮಿ ಬಾಯಿಲಿ. ಯಾವ ಬಂದೆ ವರ್ಷಿತಕ್ಕ? ಹೇಳಮ್ಮ, ಇವಾಗ ತಾನೇ ಬಂದೆ, ಇವಾಗ ತಾನೇ ಬಂದೆ. ಈಗ ಕೂತ್ಕೊಂಡು ಕಾಫಿ ಮಾಡಿಕೊಟ್ಲು ರಂಜು, ಕುಡ್ದು ಈಗ ಕೂತ್ಕೊಂಡಿದ್ದೀನಿ. ಬಾ ಕೂತ್ಕೋ ಬಾ ಇಲ್ಲಿ. ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀವಪ್ಪ. ಏನು ಮಾಡೋದು, ನಾವು ಯಾರಿಗಾಗಿ ಏನು ಮಾಡಿದ್ವಿ, ಏನಕ್ಕೆ ಬಂದಂಗೆ ಬಿಡೋಕಾತ. ಅಯ್ಯೋ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಲ್ಲ ಅಂದಮೇಲೆ ಏನು ಮಾಡೋದು, ಏನಕ್ಕೆ ಬಂದಂಗೆ. ಅಲ್ಲ ಭೂಮಿ, ಅರ್ಥ ಮಾಡ್ಕೊ ಬಿಡು, ಅವರಿಬ್ರು ಏನೋ ಹೋಗ್ತೀವಿ ಅಂತ ಆಸೆ ಪಡ್ತಾ ಇದ್ದಾರೆ, ಹೋಗಿ ಬಂದರು ಬರಲಿ, ಖುಷಿ ಖುಷಿಯಾಗಿ ಕಳಿಸ್ಕೊಂಡು ಕೊಡು. ನೀನು ಬೇಜಾರಾಗಿ ಮಾಡ್ಕೊಂಡು ನೀನು ಸಿಟ್ಟು ಮಾಡ್ಕೊಂಡ್ರೆ ಅವರು ಹೋಗೋದಕ್ಕಾದ್ರೂ ಹೆಂಗೆ ಮನ್ಸು ಬರುತ್ತೆ ಹೇಳು? ಹಾಂ, ಯಾಕೆ ಬೇಡ ಅಂತೀಯ? ನಾವು ಯಾರಿಗಾಗಿ ಮಾಡ್ತೀವಿ ಹೇಳು ವರ್ಷ ತಕ್ಕ, ಅವ್ರಿಗಾಗಿನೇ ತಾನೇ ಮಾಡ್ತಾ ಇರೋದು. 2 ಎಕರೆ ಜಮೀನು ತಗೊಂಡು 20 ಲಕ್ಷ ದುಡ್ಡು ಹೊಂದಿಸ್ಬೇಕು. ನಾನು ಅಲ್ಲೇ ನಮ್ಮ ಜಮೀನು ಪಕ್ಕ ಇರೋ ಜಮೀನು ಬೇರೆಯವ್ರಿಗೆಲ್ಲ ಯಾಕೆ ಬಿಟ್ಕೊಡ್ಬೇಕು? ಹೆಂಗೋ ಇನ್ನೂ 2 ಎಕರೆ ಜಮೀನು ಆಗುತ್ತಲ್ಲ, 4 ಎಕರೆ ಜಮೀನು ಆಗುತ್ತಲ್ಲ, ಮುಂದೆ ಕಷ್ಟ ಕಾಲಕ್ಕೆ ಬರುತ್ತೆ, ಜಮೀನುಗಳು ರೇಟ್ ಆಗ್ತಿರ್ತವೆ ಅಂತೇಳಿ 20 ಲಕ್ಷ ದುಡ್ಡು ಒಂದ್ಸಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು, ನನ್ನ ಟೆನ್ಷನ್ ನನಗೆ. ಆದರೆ ಇವರು ಹೋಗಿ ಸುತ್ತಾಡ್ಕೊಂಬರ್ತೀವಿ, ಅಲ್ಲಿ ಇಲ್ಲಿ ಸುತ್ತಾಡ್ತೀವಿ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾರೆ. ಎಷ್ಟು ಕಷ್ಟ ಗೊತ್ತಾ? ಇವಾಗ ದುಡ್ಡಿನ ಸಮಸ್ಯೆ ಆಗೈತೆ, ಬೇಡ ದುಡ್ಡು ಹೊಂದಿಸ್ಬೇಕು, ದುಡ್ಡಿಲ್ಲ ಅಂತ ಹೇಳ್ತಾ ಇದೀಯ.
ಯಾರಾದರೂ ತಗೊಂಡಿದ್ರೇನಮ್ಮ? ಹಂಗೆ ಆಗಲಿಲ್ಲ ಅಂದಮೇಲೆ ಯಾಕೆ ಟೆನ್ಷನ್ ತಗೊಂಡು ತಗೋಬೇಕು? ಸಾಕು, 2 ಎಕರೆನೇ ತಗೊಂಡಿದ್ವಲ್ಲ, ಅದೇ ಸಾಕಾಗಿತ್ತು.
ಸುಮ್ಮನಿರು, ನೀನು ಮಾತಾಡ್ಬೇಡ, ಸುಮ್ಮನಿರಪ್ಪ ಅನ್ನೋದು. ರೀ ಸುಮ್ಮನಿರ್ರಿ, ಅಮ್ಮ ಹಿಂಗೆ ಕರ್ಸಿದ್ದೀನಿ ತಾನೆ, ಅಮ್ಮ ಮಾತಾಡ್ಬೇಕಾದ್ರೆ ಮಧ್ಯದಾಗ ನೀವು ಮಾತಾಡ್ಬೇಡ್ರಿ, ಸುಮ್ಮನಿರ್ರಿ. ಅವ್ರು ಮಾತಾಡ್ಬೇಕಾದ್ರೆ ನಾವು ಮಾತಾಡಬಾರ್ದು, ದೊಡ್ಡವ್ರು ಮಾತಾಡ್ಬೇಕಾದ್ರೆ ಸುಮ್ಮನೆ ಇದ್ಬಿಡ್ರಿ. ನಮ್ಮ ಸಮಸ್ಯೆ ನಮಗೆ, ಅದೆಲ್ಲ ಹೇಳೋಕ್ಕಾಗಲ್ಲಮ್ಮ. ಹಾಂ, ಈಗ ನೀನೇ ಆಗ್ಲೇಳು, ಹಾಂ, ನಿಮ್ಮನೆ ಸಮಸ್ಯೆ ನಿನಗೆ ಗೊತ್ತಿರುತ್ತೆ, ನಮ್ಮನೆ ಸಮಸ್ಯೆ ನಮಗೆ ಗೊತ್ತಿರುತ್ತೆ. ಈ ಭೂಮಿ ಒಂಥರ ಯಾಕೆ ಹಿಂಗಾಗ್ಯದಳ ಹೇಳು, ಒಂಥರ ಹೆಂಗೆ ಅಂತಂದರೆ ಎಲ್ಲರೂ ಇವಾಗ ಹೇಳೋದಕ್ಕೂ ಅದಕ್ಕೂ ಅವಳಿಗೆ ಒಂದು ಸ್ವಲ್ಪ ಜಂಬ ಬಂದಂಗೆ ಆಗೈತೆ. ಒಂಥರ ಅವಳಿಗೆ ಹೆಂಗಾಗೈತೆ ಅಂದರೆ ಒಂಥರ ಜಂಬ ಜಾಸ್ತಿ. ಆ ರೀತಿ ಆಗೈತೆ ಹಿಂಗೆ ಒಂಥರ. ಅವ್ರ ತಂಗಿ ಬೇರೆ ಅದು ಇದು ಹೇಳ್ತಿರ್ತಾಳೆ. ಏನಾದರೂ ಒಂದು ಹೇಳ್ತಿರ್ತಾಳೆ ಫೋನ್ನಾಗೆ, ಅಕ್ಕ ಹಂಗೆ ಕಣೆ ಹಿಂಗೆ ಕಣೆ ಅಂತೇಳಿ. ಅವಳ ತಂಗಿನ ಏನು ಸುಮಾರದಳಲ್ಲ, ಇಲ್ಲದ ಪಿಟಿಂಗ್ ಇಕ್ತಾಳೆ. ಫೋನಲ್ಲೆಲ್ಲ ಪಿಟಿಂಗ್ ಇಕ್ತಾಳೆ ಅನಿಸುತ್ತೆ ನನ್ನ ಪ್ರಕಾರ.
ನನಗೇನೋ ಹಂಗೆ ಅನ್ನಿಸ್ತಾ ಐತೆ, ಇಲ್ಲದೆಲ್ಲನ ತಂದಿಕ್ತಾಳೆ ಅಂತ. ಆದರೆ ನಾನು ಯಾಕೆ ಅಂತ ಸುಮ್ಮನಿದ್ದೀನಿ ಅಷ್ಟೇ. ಯಾರ ಹತ್ರನೂ ನಾನು ಯಾಕೆ ಹೇಳಕ್ಕೆ ಹೋಗಲ್ಲ, ಯಾಕೆ ಸುಮ್ಮನೆ ಅಂತೇಳಿ. ನಮ್ಮ ಭೂಮಿ ಒಂಥರ ಯಾಕೋ ಇವಾಗ ನಾವು ಬೇರೆ ಹೇಳ್ದಂಗೆ ಕೇಳ್ಕೊಂಡು, ಇವ್ರು ಹೇಳ್ದಂಗೆ ಕೇಳ್ಕೊಂಡು ಇಲ್ಲೇ ಇದ್ದೀವಲ್ಲ, ಅದಕ್ಕೆ ನಾನು ಎಲ್ಲದಕ್ಕೂ ಭೂಮಿನ ಒಂದು ಮಾತು ಮೀರ್ದಂಗೆ ಇವಾಗೆಲ್ಲ ಅವಳೇ ಯಜಮಾನಿಕೆ, ಮನೆ ಯಜಮಾನಿ ಎಲ್ಲ ಅವಳೇ ಅಲ್ಲ, ಅದಕ್ಕೆ ಹಂಗೆ ಆಡ್ತಾಳೆ ಇವಳು. ದುಡ್ಡಿಗೆ ಲೆಕ್ಕ ಹಾಕ್ತಾ ಇದೀಯಾ ನೀನು? ದುಡ್ಡಿಗೆ ಲೆಕ್ಕ ಹಾಕ್ತಾ ಇದೀಯಾ ಅಂದಮೇಲೆ ನಾನೇ ಕೊಡ್ತೀನಿ, ನಾನೇ ಕೊಟ್ಟು ಕಳಿಸ್ತೀನಿ, ಹೋಗಿ ಬರಲಿ ಬಿಡು. ಅದೆಷ್ಟು ಖರ್ಚಾಗುತ್ತೋ ಆಗಲಿ, 50,000 ಮುಗಿಲೇಳು. ನನ್ನ ಮಗ ನನ್ನ ಮಗಳೂ ನನ್ನ ಅಳಿಯ ಹೋಗಿ ಎಂಜಾಯ್ ಮಾಡ್ಕೊಂಡು ಬರಲಿ. ಇದೇನು ವರ್ಷಿತಕ್ಕ ದುಡ್ಡಿಗೆ ಲೆಕ್ಕ ಹಾಕ್ತಾ ಇದೀಯಾ ಅಂತ ಹೇಳ್ತೀರಾ? ಹ್ಞೂ ಮತ್ತೆ ಭೂಮಿ, ಇವಾಗ ನೀನು ಅದನ್ನೆಲ್ಲ ಯೋಚನೆ ಮಾಡ್ತಾ ಇದೀಯ ಅಂದಮೇಲೆ ನೀನು ದುಡ್ಡಿಗೆ ತಾನೇ ಲೆಕ್ಕ ಹಾಕ್ತಾ ಇರೋದು. ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪೈತಾ? ಏನು ತಪ್ಪಿಲ್ಲ, ನೀನು ದುಡ್ಡಿಗೆ ಮತ್ತೆ ಲೆಕ್ಕ ಹಾಕ್ತಾ ಇರೋದು. ನೀನೇನೋ ಹೋದರೆ ಖರ್ಚು ಅನಾವಶ್ಯಕವಾಗಿ ತುಂಬ ಖರ್ಚಾಗುತ್ತೆ, ಅದೇ ಇದ್ದರೆ ನಾವೇನಕ್ಕಾದ್ರೂ ಬಳಸ್ಕೋಬೋದು, ನಾನು ಜಮೀನು ತಗೋಬೋದು ಅಂತೇಳಿ ನೀನು ಯೋಚನೆ ಮಾಡ್ತಾ ಇದ್ದೀನಿ. ನನಗೆ ಅರ್ಥ ಆಗ್ತೈತೆ. ಅದಕ್ಕೆ ಇವಾಗ ನಾನೇ ಕೊಟ್ಟು ಕಳಿಸ್ತೀನಿ ಬಿಡು. ಇವಾಗ ನೀನು ದುಡ್ಡು ಲೆಕ್ಕ ಹಾಕ್ತಾ ಇದೀಯ ಅಂದಮೇಲೆ ನಾನೇ ಕೊಟ್ಟು ಕಳಿಸ್ತೀನಿ, ಸರಿನಾ? ನಾನೇ ಕೊಟ್ಟು ಅವ್ರನ್ನ ಸ್ವಲ್ಪ ಒಂದು ವಾರ ಟ್ರಿಪ್ ಕಳಿಸ್ತೀನಿ, ಹೋಗಿ ಬರ್ಲೇಳು. ನಾವು ದುಡ್ಡಿಗೆ ಯಾಕೆ ಲೆಕ್ಕ ಹಾಕ್ತೀವಿ ಅಂತಂದರೆ ನಮಗೆ ಕಷ್ಟ ಇರೋದಕ್ಕೇನೆ, ಸುಮ್ಮ ಸುಮ್ಮನೆ ಲೆಕ್ಕ ಹಾಕಲ್ಲ. ನೀವೇನಕ್ಕ ಹಿಂಗೆ ಹೇಳ್ತೀರಾ? ಹಾಂ, ನೀವು ಹೇಳಿದ್ಲೇನೋ ಎಲ್ಲ ದುಡ್ಡಿಗೆಲ್ಲ ಲೆಕ್ಕ ಹಾಕ್ತಾರೆ ಅಂತ. ಅಕ್ಕ ದುಡ್ಡಿಗೆ ಏನಕ್ಕೆ ಲೆಕ್ಕ ಹಾಕ್ತೀವಿ ಅಂತ ನೀನು ಹಂಗನ್ಬೇಡ, ಹಂಗಂದ್ರೆ ಒಂಥರ ಅನಿಸುತ್ತೆ. ದುಡ್ಡಿಗೆ ಲೆಕ್ಕ ಹಾಕ್ತೀವಿ ಅಂತ ನೀ ಹೇಳ್ಬಾರ್ದು. ಮಾತಾಡಿರೋದು ತಪ್ಪು ವರ್ಷಿತಕ್ಕ, ನೀನು ಹಂಗೆ ಮಾತಾಡಬಾರ್ದಾಗಿತ್ತು. ಅಲ್ಲ ಮತ್ತೆ ನೀನು ಖರ್ಚಾಗುತ್ತೆ ಹೋದ್ರೆ ಅಂತ ಅಂದಲ್ಲ, ಅದಕ್ಕೆ ದುಡ್ಡಿಗೆ ಲೆಕ್ಕ ಹಾಕ್ತೀರಾ ಬಿಡು, ನಾನೇ ಕೊಟ್ಟು ಕಳಿಸ್ತೀನಿ ನನ್ನ ಮಗಳನ್ನು ಅಳಿಯನು ಅಂತ ಹೇಳಿ ಹೇಳ್ತಾ ಇದ್ದಾಳೆ ಬಿಡು. ಅದ್ರಾಗ ಏನು ತಪ್ಪೈತೆ ಭೂಮಮ್ಮ, ಬಿಡು ಹೋಗಿ ಬರಲಿ. ಆ ಮಾತು ಅನ್ಬಾರ್ದು ಬಿಡು, ನಾನೇ ಕಳಿಸ್ತೀನಿ ಅಂತ ಅನ್ಬೇಕು. ನೀನು ದುಡ್ಡಿ ಲೆಕ್ಕ ಹಾಕ್ತೀಯಾ ಅಂತ ಅಂತ ಹೇಳ್ತೀಯಲ್ಲ ವರ್ಷಿತಾಕ, ಎಷ್ಟು ಬೇಜಾರಾಗುತ್ತೆ. ಅಲ್ಲ ಭೂಮಿ, ಅದ್ರಾಗ ಏನೈತೆ ತಪ್ಪು? ದುಡ್ಡಿ ಲೆಕ್ಕ ಹಾಕ್ತೀಯಾ ಬಿಡಮ್ಮ, ನಾನು ಕೊಡ್ತೀನಿ, ನಾನು ಕಳಿಸ್ತೀನಿ ಅಂತ ಅಂದೆ ಅಷ್ಟೇನೆ. ಏನೈತೆ ಬಿಡು, ನಾನು ಕಳಿಸ್ತೀನಿ ತಾನೆ. ಒಳ್ಳೆ ಮನಸ್ಸಿಂದ ಖುಷಿ ಖುಷಿಯಾಗಿ ಕಳಿಸ್ಕೊಡು, ಖುಷಿ ಖುಷಿಯಾಗಿ ಕಳಿಸ್ಕೊಟ್ರೇನೆ.
ಅಯ್ಯೋ ಅಮ್ಮ ಅಂತ ಅದು ಯಾಕೆ ಹಂಗೆ ಆಡುತ್ತೋ ಏನೋ, ಯಪ್ಪ ದೇವ್ರೆ. ಅಲ್ಲ, ಏನಾದರೂ ಒಂದು ಮೊದ್ಲು ಹಿಂಗೆ ಮಾಡ್ತಿರ್ಲಿಲ್ಲಪ್ಪ, ಇತ್ತೀಚೆಗೆ ಇತ್ತೀಚೆಗೆ ಜನ ಜಾಸ್ತಿ ಹೊಗಳೋಕೆ ನಿಂತ್ಕೊಂಡ್ರ ಆವಾಗ ಧೈರ್ಯ ಇಂಥ ಜಂಬ ಬರುತ್ತೆ ಯಾರಿಗೇ ಆಗಲಿ, ಹಿಂಗೆ ಅಂತ ಆಗೋದು. ಜನ ಹೊಗಳ್ದಂಗೆ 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 ಮ್ಯಾಕೆ ಹೋಗ್ತಾರೆ.
ಬಿಡು, ಕೊಡಲಿ ವರ್ಷಿತಮ್ಮನೆ ಕೊಡ್ತಾಳೆ ಏನು ಮಗಳಿಗೆ. ಹಾಂ, ಕೊಟ್ಟು ಕಳಿಸ್ತಾಳೆ, ಹೋಗಿ ಒಂದು ವಾರ ಓಡಾಡ್ಕೊಂಡ್ ಬರ್ಲಿ ಅವಳು. ಅಲ್ಲ ಕಣಕ್ಕ, ವರ್ಷಿತಾಕ ದುಡ್ಡು ಲೆಕ್ಕ ಹಾಕ್ತಾರೆ ಅಂತ ಅನ್ಬಾರ್ದು, ಹಂಗಂದ್ರೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹಾಂ, ನಮಗೆ ಕಷ್ಟ ಇರೋದಕ್ಕೆ ನಿಮ್ಮ ಮಗ ಯಾ ಬಿಡ ಮತ್ತೆ ನನ್ ಈಗ ನಿನ್ನ ಈಗ ಅವ್ರಿಗೆ ಹೋಗ್ಬೇಕಂತ ಆಸೆ ಐತೆ, ಹೋಗ್ಲಿ ಬಿಡು ಅಂತ ಅಂದಿದ್ರೆ ಅದೊಂಥರ. ನೀನು ದುಡ್ಡು ಲೆಕ್ಕ ಹಾಕ್ತೀಯ ಅಂತ ಅಂದರೆ, ಹಾಂ, ದುಡ್ಡು ಲೆಕ್ಕ ಹಾಕ್ತಾ ಇರೋದು ಏನಕ್ಕಂತ ಅವ್ರಿಗೂ ಅರ್ಥ ಆಗ್ದಲೇ ಮಾತಾಡ್ತಾ ಇದ್ದಾರಾ? ಯಾಕೆ ಆತ ಮಾತಾಡೋಕೆ ಹೋಗಲ್ಲ.
ನಾನು ಏನಾನ ಮಾತಾಡಿದ್ರೆ ಅವ್ರಿಗೂ ಸಿಟ್ಟು ಇವ್ರಿಗೂ ಸಿಟ್ಟು, ಆಮೇಲೆ ನಾಳೆ ದಿನ ಇಬ್ಬರು ಚೆನ್ನಾಗಿ ಆಗ್ತಾರೆ, ಆಮೇಲೆ ನನ್ನ ತಪ್ಪಾಗಿ ತಿಳ್ಕೊಂಬಂದು ಬೇಡ. ಅದಕ್ಕೆ ಮತ್ತೆ ನಾನು ಯಾರ ಹತ್ರನೂ ಯಾತು ಮಾತಾಡೋಕ್ಕೋಗಲ್ಲ, ನಾನು ಯಾತು ಹೇಳೋಕ್ಕೋಗಲ್ಲ. ನಾನು ಬೇರೆ ಅರ್ಥದಾಗ ಹೇಳ್ತಾ ಇಲ್ಲ, ನಾನು ಏನೋ ನಿನಗೆ ಇವಾಗ ಕಮಿಟ್ಮೆಂಟ್ಸ್ಗಳೆಲ್ಲ ಜಾಸ್ತಿ ಇರ್ತಾವಲ್ಲ ಅದಕ್ಕೆ ಹೇಳ್ತಾ ಇರೋದು. ಇವಾಗ ಕಷ್ಟ, ನೀನು ದುಡ್ಡು ಹೊಂದಿಸ್ಬೇಕು, ಅದಕ್ಕೆ ಬಿಡು ನಾನೇ ಕೊಟ್ಟು ಕಳಿಸ್ತೀನಿ, ಅವ್ರ ಆಸೆ ಯಾಕೆ ನಿರಾಸೆ ಮಾಡ್ತಾ ಇರೋದಂತ ಹಿಂಗೆ ಹೇಳ್ತಾ ಇರೋದು. ಏನನ್ನ ಮಾಡ್ರಕ್ಕ ನನ್ನ ಏನು ಕೇಳಬೇಡ್ರಿ ನೀವು, ಅವರು ನಮ್ಮ ಮಾತಿಗೆ ಬೆಲೆ ಕೊಡಲ್ಲ, ಹೋದನ ಹೋಗ್ಲಿ ಬಿಟ್ಟನ ಬಿಡ್ಲಿ, ನಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ ಅಂದಮೇಲೆ ನಾವು ಯಾತು ಹೇಳಕ್ಕೆ ಹೋಗಲ್ಲ. ನಾವು ನನಗೆ ಯಾತು ಹೇಳೋಕ್ಕೆ ಬರಬೇಡ್ರಿ ನೀವು. ನಾವು ಈಗ ನಾವು ದುಡ್ಡಿಗೆ ಲೆಕ್ಕ ಹಾಕ್ತೀವಲ್ಲ, ನಾವು ದುಡ್ಡಿಗೆ ಲೆಕ್ಕ ಹಾಕ್ತೀವಿ, ನೀವು ಲೆಕ್ಕ ಹಾಕಲ್ಲ, ನೀವು ಹಂಗೆ ಹೇಳೋದು ಅರ್ಥ. ಅಯ್ಯೋ ಭೂಮಿ, ಅದು ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ನೀನು, ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಲ್ಲ ನಿನಗೆ ಕಷ್ಟ, ದುಡ್ಡು ಹೊಂದಿಸ್ಬೇಕಲ್ಲಮ್ಮ ಅಲಪಲ ತಾಮಕ್ಕೆ, ಅದಕ್ಕೆ ಬಿಡು ನಾನೇ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ ಬಿಡು, ಅದ್ರಾಗ ಏನೈತಿ ಅಲ್ಲಡು. ಅಲ್ಲ ಕಣಮ್ಮ, ಈಗ ಇಂಥ ಸಮಯದಾಗೆ ಹಂಗೆ ಮತ್ತೆ ಅಂದ್ರೆ ಕಷ್ಟ, ಹ್ಞೂ ಅಂದ್ರೆ ಕಷ್ಟ, ಎಲ್ಲ ಕಷ್ಟನೇ, ಎಲ್ಲ ಕಷ್ಟಕ್ಕೆ ಬರುತ್ತೆ. ಈಗ ಇಂಥ ಸಮಯದಾಗ ಏನು ಮಾತಾಡಿದ್ರು, ಚೆನ್ನಾಗಿದ್ದಾಗ ನೀನು ಏನು ಮಾತಾಡಿದ್ರು ಕಾಣಿಸಲ್ಲ. ಈಗ ಹಿಂಗೇನಾದ್ರೂ ಕೆಟ್ಟ ಬಂದೈತೆ ಅಂದರೆ ಏನಾನ ಅಂದ್ರೆ ಕಷ್ಟ, ಹ್ಞೂ ಅಂದ್ರೆ ಕಷ್ಟ, ಏನಂದ್ರೆ ಕಷ್ಟ, ಹಂಗಾಗುತ್ತೆ. ಆವಾಗ ಎಲ್ಲ ಕಷ್ಟಕ್ಕೆ ಬರುತ್ತೆ. ಅದಕ್ಕೆ ಮತ್ತೆ ಇದೊಳ್ಳೆ ಸವಾಸ ಆಯ್ತಲ್ಲಪ್ಪ. ಓ ಅವಳು ಏನೋ ಅವಳು ಒಂಥರ ಹೇಳಿದ್ರೆ ನೀನೊಂಥರ ತಿಳ್ಕೊಂತೀಯಲ್ಲಮ್ಮ ಭೂಮಿ. ದುಡ್ಡು ಲೆಕ್ಕ ಹಾಕ್ತಿತಾನೆ, ನಾವು ಯಾತು ಮಾತಾಡಲ್ಲ, ಹಂಗಂದ್ರೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಯಾರಿಗೇ ಆಗಲಿ. ಹಿಂಗೆ ಎದ್ದೋದ್ರೆ ಅಲ್ಲ ಬಿಡಮ್ಮ, ನೀನು ದುಡ್ಡೆಲ್ಲ ಹೊಂದಿಸ್ಬೇಕು ಕಷ್ಟ ಅಂತ ನಾನು ಪುಸುಕೊಂಡು ದುಡ್ಡಿಗೆ ಲೆಕ್ಕ ಹಾಕ್ತೀಯಾ ಅಂದ್ಬಿಟ್ಟೆ. ಅಯ್ಯೋ ಅದನ್ನೇ ಒಂದು ಸಿಲ್ಲಿ ಪಾಯಿಂಟ್ ಇಟ್ಕೊಂಡ್ರೆ ಆಗತ್ತಾ? ಯಾಕೆ ಹಿಂಗೆ ಮಾಡ್ತಾಳೆ ಭೂಮಿ? ಮೊದ್ಲು ಹಿಂಗಿರ್ಲಿಲ್ಲಪ್ಪ. ಯಾಕೋ ಕಣಮ್ಮ, ಅವ್ರವ್ರ ಇಷ್ಟ, ನಾವು ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಅವ್ರು ಅರ್ಥ ಮಾಡ್ಕೋಬೇಕು. ಹಂಗೆ ಮಾಡಬಾರ್ದು ನೋಡ, ಹಿಂಗೆ ಮಾತಾಡಿದ್ರೆ ಹಿಂಗೆ ಮಾಡಿದ್ರೆ ಹೆಂಗೆ, ಯಾರನ್ನ ಏನು ಅಂತಾರೆ ಅಂತ. ಅಲ್ಲ ಹಿಂಗೆ ಕೆಲಸದಾಗಿದ್ದು ಹಿಂಗೆ ಸಣ್ಣ ಪುಟ್ಟಕ್ಕೆಲ್ಲ ಲೆಕ್ಕ ಹಾಕೊಂಡ್ರೆ ಆಗುತ್ತೆ ನಮ್ಮ. ನಾನೇನು ಹೇಳೋದು, 50,000 ಅಲ್ಲ ಲಕ್ಷ ಆಗಲಿ ನಾನು ಕಳಿಸ್ತೀನಿ, ನನ್ನ ಮಗಳು ಅಳಿಯ ಚೆನ್ನಾಗಿರ್ಬೇಕು, ಹೋಗಿ ಬರಲಿ ಅವಳು ಅಂತ ನಾನು. ಅವಳು ಏನೋ ಹೆದ್ರಿಕೆಂಬ್ತಾಳೋ ಏನೋ, ಒಬ್ಬನೇ ಮಗ ಅಂತ ಏನೋ ಹೆದ್ರಿಕೆಂಬ್ತಾಳೋ ಏನೋ. ಏನು ರಂಜು ಯಾಕೆ ಹಿಂಗೆ ಭೂಮಿ ಯಾಕೆ ಹಿಂಗೆ ಸಿಟ್ಟಾಗ್ತಾ ಇದ್ದಾಳೆ ಗೊತ್ತಿಲ್ಲ ಕಣಕ, ಯಾಕನ ನಾನು ಯಾತು ಯಾರಿಗೂ ಹೇಳಕ್ ಹೋಗಲ್ಲ, ಕೇಳಿ ಮಂದಾರ ನಾನು ಯಾತು ಹೇಳಕ್ ಹೋಗಲ್ಲ. ಮತ್ತೆ ಪಾಪ ಯಾತು ಮಾತಾಡಲ್ಲ ಕಣಮ್ಮ, ಯಾರ ತಗೋ ಯಾತು ಮಾತಾಡಲ್ಲ, ಯಾರಿಗೂ ಯಾತು ಹೇಳಲ್ಲ ಪಾಪ, ಮತ್ತೆ ಯಾರಿಗೂ ಹೇಳಲ್ಲ, ಸುಮ್ಮನಿರುತ್ತೆ ಪಾಪ. ನನಗೂ ಹೇಳಲ್ಲ, ಅವ್ರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ ಪಾಪ. ಯಾರಮ್ಮ ಅವಳಿಗೇನೇನು ತಿಳಿಯುತ್ತೋ ಏನೋ ಯಾರಿಗೆ ಗೊತ್ತು. ನಾವು ಹಂಗೆ ಅನ್ಕೊಂತೀವಿ, ಅವ್ರವ್ರ ಮನಸ್ನಾಗ ಏನೇನೈತ ಕಣಮ್ಮ ವರ್ಷಿತ. ಬಿಡತ್ತ ಹೋಗ್ಲಿ, ಸುಮ್ಮನಿರ ಮತ್ತೆ ಒಂದು 2 ದಿನ ಇನ್ನೇನು ಮಾಡೋಕ್ಕಾಗುತ್ತೆ. ಈಗ ನಿಮ್ಮಮ್ಮ ಹೆಂಗಂದ್ಮೇಲೆ ಈಗ ಪಾಪ ಅವರು ಹಂಗೆ ಸಿಟ್ಟು, ಈಗ ಹೋದ್ರೆ ಒಂಥರ ಮನಸ್ಸು ಚೆನ್ನಾಗಿರಲ್ಲ ನೋಡು, ಹಂಗೆ ಹಿಂಗೆ ಅಲ್ಲಿ ಜಗಳ ಮಾಡ್ಕೊಂಬಂದ್ವಿ ಅಂತ ಅನ್ನಿಸ್ತಾ ಇರತ್ತೆ. ನೋಡ್ರಿ ನಿಮ್ಮ ಇಷ್ಟ, ಹೋಗೋದಾದ್ರೆ ಹೋಗ್ರಪ್ಪ, ನಾನೇ 50,000 ರೂಪಾಯಿ ಕೊಡ್ತೀನಿ, ತಗೊಂಡು ಹೋಗ್ರಿ, ಹೋಗಿ ಸುತ್ತಾಡ್ಕೊಂಬರ್ರಿ ಅಷ್ಟೇನೆ. ಹೋಗಿ ಬಂದಾರ ಹೋಗ್ರಿ. ಸರಿ ಆಯ್ತಮ್ಮ, ಏನ್ರಿ ಹೋಗೋಣ?
ಆಯ್ತು ಹೇಳು ಹೋಗೋಣ. ಈಗ ನಿಮ್ಮ ಅಮ್ಮ ಬಂದು ಅಷ್ಟೆಲ್ಲ ಹೇಳಿರು ನಾನು ಕೇಳಲಿಲ್ಲ ಅವಮ್ಮ ಅಂದಮೇಲೆ ಅವಮ್ಮಗೆ ಏನು ಹೇಳಿರಿ ಏನು ಪ್ರಯೋಜನ? ಪಾಪ ನಮ್ಮ ದೊಡ್ಡಮ್ಮ ಏನು ಮಾತಾಡಲ್ಲ, ನಮ್ಮ ರೋಜ ದೊಡ್ಡಮ್ಮ ಯಾತು ಯಾರಿಗೂ ಯಾತು ಹೇಳಕ್ಕಲ್ಲ ಪಾಪ, ಸುಮ್ಮನೆ ಇರುತ್ತೆ ಅದು, ಯಾರ ಸುದ್ದಿಗೂ ಹೋಗಲ್ಲ ಇವಾಗ.
ಸುಮ್ಮನೆ ನೋಡುತ್ತೆ ಅಷ್ಟೇ, ನಿಂತ್ಕೊಂಡು ಮಾತಾಡೋದ, ಯಾರಿಗೂ ಯಾತು ಹೇಳಲ್ಲ. ಹೋಗ್ತೀವಿ ಹೇಳತ್ತೆ, ಸುಮ್ಮನೆ ಹೋಗಿ ನಾವು ಸುಮ್ಮನೆ ಹೋಗಿ ಸುತ್ತಾಡ್ಕೊಂಬಂದ್ಬಿಡ್ತೀವಿ. ಹೋಗ್ತೀವಿ ಹೇಳು, ಹೋಗ್ತೀವಿ ಸುಮ್ಮನೆ.
ನಾನು ಹೇಳೋಣ ಈ ಭೂಮಿಗೆ ಅಂತ ಬಂದೆ. ನಾನು ಬಾಯಿ ತಪ್ಪಿ ದುಡ್ಡಿಗೆ ಲೆಕ್ಕ ಹಾಕ್ತೀಯ ಅಂದ್ಬಿಟ್ಟೆ. ಅಕ್ಕ ನೀನು ಹಿಂಗೆ ಮಾತಾಡ್ತಿಲ್ಲ ಅಕ್ಕ, ದುಡ್ಡಿಗೆ ಲೆಕ್ಕ ಹಾಕ್ತೀಯ ಅಂತ. ಆದರೆ ಅವಳು ಮಾಡ್ತಾ ಇರೋದು ಒಳ್ಳೆ 20 ಲಕ್ಷ ದುಡ್ಡಿನ ಹೊಂದಿಸ್ಬೇಕಂದ್ರೆ ಅದು ಕಷ್ಟವಾದ ಮಾತೇನೆ. ಅವಳಿಗೆ ಏನು ಅನ್ನಿಸ್ತೈತೆ ಏನೋ ಗೊತ್ತಿಲ್ಲ. ಅದಕ್ಕೆ ನಾನೇ ಕೊಟ್ಟು ಕಳ್ಸೋಣ ಅಂತ ಇದ್ದೀನಿ. ನನ್ನ ಮಗಳಿಗೂ ಅಳಿಗೂ ನಾನೇ ದುಡ್ಡು ಕೊಟ್ಟು 50,000ನ ಕಳಿಸ್ತೀನಿ, ಅದಕ್ಕೆ ಹೋಗಿ ಬರ್ರಿ ಅಂತ ಹೇಳ್ತಾ ಇದ್ದೀನಿ. ಹೋಗಿ ಬಂದು ಹೋಗ್ರಿ ಇಬ್ರು ಅಂತ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.